Adhya newsಗೆ ಸ್ವಾಗತ. ಚನ್ನಗಿರಿ ಪಟ್ಟಣದ ಊರ ಬಾಗಿಲ ಆಂಜನೇಯ ದೇಗುಲದ ಮತ್ತು ಶ್ರೀರಾಮ ಮಂದಿರ ಹಾಗೂ ಈಶ್ವರ ದೇವಸ್ಥಾನ ಹಾಗೂ ರಾಘವೇಂದ್ರ ಸ್ವಾಮಿ ದೇವಸ್ಥಾನಗಳ ಮಹಾಕಾರ್ತಿಕೋತ್ಸವ ಸಮಾರಂಭವು ಚನ್ನಗಿರಿ ಪಟ್ಟಣದ ಭಕ್ತಾದಿಗಳ ಸಮ್ಮುಖದಲ್ಲಿ ಅದ್ಧೂರಿಯಾಗಿ ಜರುಗಿತು. ಈ ಸಂದರ್ಭದಲ್ಲಿ ಮಹಿಳೆಯರು ಮತ್ತು ಮಕ್ಕಳು ದೀಪೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೀಪವನ್ನು ಬೆಳಗಿಸಿದರು. ಈ ಸಂದರ್ಭದಲ್ಲಿ ಶ್ರೀರಾಮ ದೇವರ ಹಾಗೂ ಹನುಮಂತ ದೇವರ ಉತ್ಸವವನ್ನು ಸಹ ಆಚರಣೆ ಮಾಡಲಾಯಿತು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ನಮಸ್ಕಾರ ಭಕ್ತಾದಿಗಳೇ, ಇದು ಊರುಬಾಗಲ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತೇಳಿ ದರ್ವಾಜ ಮುಖ್ಯ ಪ್ರಾಣದೇವರು ಅಂತ ಹೇಳ್ತೀವಿ ಇದನ್ನು. ಇಲ್ಲಿ ಪ್ರತಿ ವರ್ಷವೂ ಹನುಮ ಜಯಂತಿ ಆದ ನಂತರ ಮಹಾಕಾರ್ತಿಕ ದೀಪೋತ್ಸವ ನಡೆಸ್ತಾರೆ. ಇಲ್ಲಿ ಏನು ವಿಶೇಷ ಅಂತಂದರೆ, ಇಲ್ಲಿ ಪಕ್ಕದಲ್ಲಿ ರಾಮಂದಿರ ಇದೆ, ಎದುರುಗಡೆ ಭವಾನಿ ಶಂಕರ ಸ್ವಾಮಿ ದೇವಸ್ಥಾನ ಇದೆ. ಈ ಮೂರೂ ದೇವಸ್ಥಾನಗಳ ಒಟ್ಟಿಗೆ ಕಡೆ ಕಾರ್ತಿಕೋತ್ಸವ ಮಾಡೋದೇ ಇಲ್ಲಿ ವಿಶೇಷ. ತಲತಲಾಂತರದಿಂದಲೂ ನಡ್ಕೊಂಬರ್ತಂತಹ ಒಂದು ಸಂಪ್ರದಾಯ ಅದು. ಭವಾನಿ ಶಂಕರ ಸ್ವಾಮಿ ದೇವರನ್ನು ಕೂರಿಸ್ತೀವಿ, ರಾಮದೇವರನ್ನು ಕೂರಿಸ್ತೀವಿ, ಆಂಜನೇಯ ಸ್ವಾಮಿ ದೇವರನ್ನು ಕೂರಿಸ್ತೀವಿ. ಮೂರೂ ದೇವರನ್ನು ಒಟ್ಟಿಗೆ ಒಂದೇ ಸ್ಟೇಜ್ ಮೇಲೆ ಅಲಂಕಾರ ಮಾಡಿ ಕೂರಿಸಿ ಪ್ರತಿ ವರ್ಷವೂ ಅಲ್ಲಿ ಕಡೆ ಕಾರ್ತಿಕ ಮಾಡ್ತೀವಿ. ಮತ್ತು ಇಲ್ಲಿ ಒಂದು ಅರಳಿ ಮರ ಇದೆ. ಮೂರೂ ದೇವರ ವಿಗ್ರಹಗಳನ್ನು ಆ ಅರಳಿ ಮರ ತಗೊಂಡೋಗಿ ಅಲ್ಲಿ ಪೂಜೆ ಮಾಡಿಕೊಂಡು ಭವಾನಿ ಶಂಕರ ಸ್ವಾಮಿ ದೇವಸ್ಥಾನದಿಂದ ಹೊರಟು ಅರಳಿ ಮರಕ್ಕೆ ಹೋಗಿ ಅರಳಿ ಮರದಲ್ಲಿ ಪೂಜೆಯನ್ನು ಮಾಡಿಕೊಂಡು ತದನಂತರ ಆಂಜನೇಯ ಸ್ವಾಮಿ ದೇವಸ್ಥಾನ ಆವರಣಕ್ಕೆ ತಂದು ಆ ಮೂರೂ ದೇವರುಗಳನ್ನು ಅಲ್ಲಿಟ್ಟು ಅಲಂಕಾರ ಮಾಡಿ ಅದಕ್ಕೆ ವಿಶೇಷ ಪೂಜೆ ಮಾಡಿ ಅಷ್ಟಾವಧಾನ ಸೇವೆ ಮಾಡಿ ಮಹಾಮಂಗಳಾರತಿ ಮಾಡಿ ತೀರ್ಥ ಪ್ರಸಾದ ವಿನಿಯೋಗ ಮಾಡಲಾಗುತ್ತದೆ. ಇದು ತಲತಲಾಂತರದಿಂದ ನಡ್ಕೊಂಡು ಬರ್ತಾ ಇದೆ. ನಮಗೆ ಗೊತ್ತಿದ್ದಂಗೆ ಇದನ್ನು ಒಂದು 50 ವರ್ಷದಿಂದ ನಾವು ನೋಡ್ತಾ ಇದ್ದೀವಿ. ಇದರಿಂದ ಹೆಚ್ಚು ಕಮ್ಮಿ ಒಂದು 200-250 ವರ್ಷದಿಂದನೂ ಇದೇ ಥರ ನಡ್ಕೊಂಡ್ ಬರ್ತಾ ಇದೆ. ಇದು ಮೊದಲು ಸಣ್ಣ ಒಂದು ದೇವಸ್ಥಾನ ಇತ್ತು, ಆಂಜನೇಯ ಸ್ವಾಮಿ ದೇವಸ್ಥಾನ. ಈಗ ಇದನ್ನೆಲ್ಲರೂ ಭಕ್ತಾದಿಗಳೆಲ್ಲ ಸೇರಿ ಒಂದು ದೊಡ್ಡ ಆವರಣ ಮಾಡಿ ಒಂದು ದೊಡ್ಡ ಸ್ಟೇಜು ಮಾಡಿದ್ದಾರೆ ಇಲ್ಲಿ. ಹೀಗೆ ಈ ಆಂಜನೇಯ ಸ್ವಾಮಿ ದೇವಸ್ಥಾನ ವಿಶೇಷವಾದ ದೇವಸ್ಥಾನ. ಇದು ಊರ ಬಾಗಿಲಲ್ಲಿರೋದ್ರಿಂದ ಇದನ್ನ ಎಲ್ಲರೂ ಊರಬಾಗಿಲ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತಾನೆ ಕರೀತಾರೆ. ಬಸ್ ಸ್ಟ್ಯಾಂಡ್ನಿಂದ ಬಂದ ತಕ್ಷಣ ಫಸ್ಟ್ ನಮಗೆ ಕಾಣೋದೇ ಆಂಜನೇಯ ಸ್ವಾಮಿ. ಅಲ್ಲಿ ಕೈ ಮುಗದೆ ಮುಂದೆ ಹೋಗ್ತಿದ್ದಾರೆ. ಅದಕ್ಕೆ ಇದನ್ನ ಊರಬಾಗಲ ಆಂಜನೇಯ ಸ್ವಾಮಿ ದೇವಾಲಯ ಅಂತಲೂ ಕರೀತಾರೆ. ಬಹಳ ಅತ್ಯುತ್ತಮವಾದ ಒಂದು ವಿಶೇಷವಾದ ದೇವರಿದು, ಮುಖ್ಯ ಪ್ರಾಣ ದೇವರು. ಇಲ್ಲಿ ವಿಶೇಷ ಏನು ಅಂದರೆ ಅಪ್ಪಣೆಗೋಸ್ಕರನೇ ಬರ್ತಾರೆ. ಪ್ರತಿ ಶನಿವಾರ ವಿಶೇಷ ಪೂಜೆ ನಡೆಯುತ್ತೆ ಹಾಗೂ ಧನುರ್ಮಾಸ ಪೂಜೆ ನಡೆಯುತ್ತೆ ಮತ್ತು ಕಾರ್ತಿಕದಲ್ಲಿ ವಿಶೇಷ ಪೂಜೆ ನಡೆಯುತ್ತೆ. ಎಲ್ಲರಿಗೂ.